Hi guys, ನಾನು ಇವತ್ತು ಎರಡು ಬಾಕ್ಸ್ನ ಅನ್ಬಾಕ್ಸ್ ಮಾಡೋಣ ಅಂದ್ಬಿಟ್ಟು ತಂದಿದ್ದೀನಿ. ಇದು ಬಂದು ಎರಡು ಕೂಡ ಮೀಶೋದಿಂದನೇ ತರಿಸಿದ್ದು. ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ನಾನು ಅಲ್ಲಿ ಸ್ಟಾರ್ ನೋಡಿಕೊಂಡು ತರಿಸೋದು ಯಾವಾಗಲೂ. ಫಸ್ಟ್ ಬಂದು ಇದು ಆರ್ಟಿಫಿಷಿಯಲ್ ಫ್ಲವರು ಮತ್ತು ಇದಕ್ಕೆ ಈ ಥರ ಬಂದಿದೆ. ಕಲರ್ ಬಂದು ನೋಡಿ, ಈ ಥರ ಗೋಲ್ಡ್ ಕಲರ್ ಇದೆ. ಅವರೇ ಕೂಡ ಫ್ಲವರ್ ಕೊಟ್ಟಿರ್ತಾರೆ. ಇದು ಚಂದ್ರ ಥರ ಡಿಸೈನ್ ಬಂದು ಈ ಥರ ಒಂದು ಬೌಲ್ ಬಂದು ಅದಕ್ಕೆ ಈ ಥರ ಫ್ಲವರ್ ಕೊಟ್ಟಿರ್ತಾರೆ. ಇದರ ಅಮೌಂಟ್ ಬಂದು 194 ರೂಪಾಯಿ. ಈಗ ಆಫರ್ ನಡೀತಾ ಇರೋದ್ರಿಂದ ಎರಡು ಸಿಕ್ಕಿದೆ. ಇದು ಒಂದಕ್ಕೆ 200, 250 ಗಂಟನೂ ನಡೀತಿದೆ ಒಂದಕ್ಕೆ. ಸೊ ನನಗೆ ಎರಡು ಕಾಂಬೋ ಆಫರಲ್ಲಿ ಸಿಕ್ಕಿದೆ, ತುಂಬ ಇಷ್ಟ ಆಯಿತು. ಆ ಲಿವಿಂಗ್ ಏರಿಯಾ ರೂಮು ಮತ್ತು TV stand ಹತ್ರ ನೀವು ಎಲ್ಲಿ ಡೆಕೋರೇಟ್ ಮಾಡ್ತೀರಾ ಅಲ್ಲೆಲ್ಲ ಇದನ್ನ ಇಟ್ಕೋಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ನೋಡೋಕ್ಕೆ ಒಂಥರ ತುಂಬ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಪ್ರತಿಯೊಂದು ತರಿಸೋದ್ರ ಬಗ್ಗೆನೂ ಸ್ಟಾರ್ ನೋಡಿಕೊಂಡು ಮತ್ತು ಅಲ್ಲಿ ಇಮೇಜ್ ಹಾಕಿರ್ತಾರೆ, ಆ ಇಮೇಜನ್ನ ನೋಡಿಕೊಂಡು ತರಿಸೋದು. ಯಾಕಂದರೆ ನಾವು ಅಮೌಂಟ್ ಕೊಟ್ಬಿಟ್ಟು ಎಂತೆಂಥವೋ ತಗೋಬಾರ್ದು ಅನ್ನೋ ಕಾರಣಕ್ಕೆ ನಾನು ನೋಡಿ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಬುಕ್ ಮಾಡಿ ತರಿಸ್ಕೊಳ್ಳೋದು. ನನಗೆ ಮನೆಗೆ ಎಲ್ಲ ಥರ ಡೆಕೋರೇಷನ್ ಮಾಡೋದು ಅಂದರೆ ತುಂಬ ಇಷ್ಟ. ಆದ್ದರಿಂದ ಆಗಾಗ ಏನೇನೇನೋ ತರಿಸ್ಕೊಳ್ತಾ ಇರ್ತೀನಿ. ಅಮೌಂಟು ಕಮ್ಮಿ ಇರ್ತದಲ್ಲ, ನಮಗೆ ಸರಿ ಹೊಂದುತ್ತೆ ಅಂದ್ಬಿಟ್ಟು ನಾನು ತರಿಸ್ಕೊಳ್ಳೋದು. ಆದರೆ ಕ್ವಾಲಿಟಿ ಮಾತ್ರ ತುಂಬ ನಂಬರ್ 1 ಕ್ವಾಲಿಟಿನೇ ಇರುತ್ತೆ. ಇದಂತೂ ನನಗೆ ತುಂಬ ಚೆನ್ನಾಗಿತ್ತು. ಫ್ಲವರ್ ಕಲರಲ್ಲಿ ಒಂದು ಪಿಂಕು ಮತ್ತು ಗ್ರೀನ್ ಬಂದಿದೆ. ಸೆಕೆಂಡ್ ಒನ್ ಬಂದು ಇದು. ಈಗ ನೀವು ಬೀರ್ಗಳಲ್ಲಿ ಬಟ್ಟೆ ಜಾಸ್ತಿ ಆಯಿತು ಅಂದರೆ ಇಡೋಕ್ಕೆ ನಾವೇನು ಮಾಡ್ತೀವಿ, ಯಾವುದಾದ್ರು ಬೋಸಿಗೆಲ್ಲ ತುಂಬ ಮಡಗ್ತೀವಿ. ಮತ್ತು ಒಂದೊಂದು ಸಲ ಸೀರೆನ ಎಲ್ಲೆಲ್ಲೋ ತುರುಕ್ತೀವಿ, ಅವೆಲ್ಲ ಡ್ಯಾಮೇಜ್ ಆಗುತ್ತೆ. ಅದರಿಂದ ಈ ಥರ ಲಗೇಜ್ ಬ್ಯಾಗ್ ಇವು 6 ಬಂದಿರುತ್ತೆ, 6 ಇವು ಕಾಂಬೋ ಸೆಟ್ಟು. ತುಂಬ ಗಟ್ಟಿನೂ ಇದೆ, ಮಂದ ಇದೆ, ಮತ್ತು ತುಂಬ ಒಂದು 25 ಸೀರೆ ಗಂಟನೂ ಇಡ್ಬೋದು ಒಂದಕ್ಕೆ ನೀವು. ಈ ಥರ ಡ್ರೆಸ್ಗಳು ಏನಾದರೂ ಸರಿ ನೀವು ಈ ಥರ ಇಟ್ಟರೆ ಯಾವ ನಿಮ್ಮ ಸೀರೆಗಳು, ಡ್ರೆಸ್ ಅದೊಂದೇ ಅಲ್ಲ, ಮಕ್ಕಳ ಬಟ್ಟೆ ಇರ್ಬೋದು, ಗಂಡಸ್ರ ಬಟ್ಟೆ ಇರ್ಬೋದು, ಯಾರ್ದಕ್ಕಾದರೂ ನೀವು ಇದನ್ನ ಹಾಕಿ ಇಡ್ಬೋದು. ಯಾಕಂದರೆ ನಿಮ್ಮ ಬಟ್ಟೆಗಳು ತುಂಬ ಕ್ಲೀನಾಗಿರುತ್ತೆ. ನಮ್ಮನೆ ನನ್ನ ಬಟ್ಟೆಗಳೇ ತುಂಬ ಜಾಸ್ತಿ, ಇಡೋಕ್ಕೆ ಜಾಗನೇ ಇರೋದಿಲ್ಲ. ಅದರಿಂದ ಈ ಥರ ಇಡೋಕ್ಕೆ ಜಿಪ್ಸ್ ಇರೋದ್ರಿಂದ ಅವು ಬಟ್ಟೆಗಳಿಗೇನೂ ಆಗಲ್ಲ, ತುಂಬಿಟ್ಟು ನೀವು ಇಟ್ಕೋಬೋದು ಈ ಥರ. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ಗಳೆಲ್ಲ ಇದ್ದಾವೆ, ತುಂಬ ಥರ ಕಲರ್, ಮಲ್ಟಿ ಕಲರ್ ಇದೆ. ನನಗಿದು ಇಷ್ಟ ಆಯಿತು. 6 ಕಾಂಬೋ ಸೆಟ್ ಅಲ್ವಾ, ಮತ್ತು ಸ್ಟಾರು ಚೆನ್ನಾಗಿತ್ತು. ನೋಡಿ ಕ್ವಾಲಿಟಿ ಕಣ್ಣೆದುರೇ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಇದರ ಅಮೌಂಟ್ ಬಂದು 187 ರೂಪಾಯಿ ಇದರ ಅಮೌಂಟು. ಸೊ ಮಲ್ಟಿ ಕಲರ್ ಇದೆ, ಡಿಸೈನ್ ಇದೆ, ಚೆನ್ನಾಗಿರುತ್ತೆ. ಯಾರಾದರೂ ಬೈ ಮಾಡ್ಬೋದು ಅಂದರೆ ಖಂಡಿತ ಬೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ ಫಾಲೋ ಮಾಡ್ಕೊಳ್ದೆ, ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ಡೈರೆಕ್ಟಾಗಿ ನಿಮಗೆ ಬರುತ್ತೆ. ಸೊ ಎಂತೆಂಥವ್ರನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರನ್ನ ಬೆಳೆಸ್ತೀರಾ, ನಮ್ಮಂಥ ಹಳ್ಳಿ ಪ್ರತಿಭೆಗಳನ್ನು ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಸೊ ತುಂಬ ಜನ ನಾನು ನೋಡ್ತಾ ಇದ್ದೀನಿ, ವಿಮ್ಸು ಚೆನ್ನಾಗಿ ಓಡ್ತಾ ಐತೆ. ಚಾನಲ್ನ ಸರ್ಚ್ ಮಾಡಿ ನೋಡ್ತಿದ್ದೀರಾ, ಆದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಯಾಕೆಂದರೆ ನಾವು ಕೂಡ ಬೆಳಿತೀವಿ, ಉದ್ಧಾರ ಆಗ್ತೀವಿ ಅಂತ. ಯಾರ್ಯಾರೋ ಮುಸ್ಲಿಮ್ಸ್ ಅವ್ರನ್ನೆಲ್ಲ ಬೆಳೆಸ್ತೀರಾ, ಸೊ ನಮ್ಮಂಥ ಹಿಂದೂ ಹುಡುಗಿರ್ನೂ ಬೆಳೆಸಿ ಅಂತ ಕೇಳ್ಕೊತಾ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you for watching and bye bye. Thank you all.